ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. ಶ್ಯಾಮ್ steel T M T bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ ಶ್ಯಾಮ್ steel primary T M T Duro strong T M T ಕಂಬಿಗಳು, Shyam steel T M T bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat, G C sheets, M S sheets, C N C laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅವಿಶ್ವಾಸ ನಿರ್ಣಯ ಕೋರಿದವರೇ ನಾಪತ್ತೆ. ಗೈರು ಹಾಜರಿ ಹಿನ್ನೆಲೆ ಅವಿಶ್ವಾಸ ನಿರ್ಣಯ ಸೋಲು. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಹೋಬಳಿ ಮುರುಗಮಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಕೆಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಮಂಡಿಸಿದ ಅವಿಶ್ವಾಸ ನಿರ್ಣಯಕ್ಕೆ ಬಹುತೇಕ ಮಂದಿ ಸದಸ್ಯರು ಗೈರು ಹಾಜರಾದ ಹಿನ್ನೆಲೆಯಲ್ಲಿ ಅವಿಶ್ವಾಸ ನಿರ್ಣಯ ಸೋಲು ಕಂಡಿತು. ತಾಲೂಕಿನ ಮುರುಗಮಲೆ ಗ್ರಾಮ ಪಂಚಾಯಿತಿಗೆ ಹದಿನೇಳು ಮಂದಿ ಜನ ಸದಸ್ಯರು ಬಲವಿದ್ದು, ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಹಾಗೂ ಜೆ ಡಿ ಎಸ್ ಬೆಂಬಲಿತ ಆರು ಮಂದಿ ಸದಸ್ಯರಿದ್ದಾರೆ. ಹಾಲಿ ಅಧ್ಯಕ್ಷರಾಗಿರುವ ಹಾಜಿ ಅನ್ಸರ್ ಖಾನ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸುವ ಸಲುವಾಗಿ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಮೀರ್ ಜಾನ್, G V Narasimhamurthy, A Krishnareddy, M N ಪುಣ್ಯವತಿರವರು ಕಳೆದ ಮಾರ್ಚ್ ಹನ್ನೆರಡರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಪವಿಭಾಗಾಧಿಕಾರಿ ಕಚೇರಿಗೆ ತೆರಳಿ ಚಿಕ್ಕಬಳ್ಳಾಪುರ ಉಪವಿಭಾಗ ವಿಭಾಗಾಧಿಕಾರಿ ಆರ್ ಅಶ್ವಿನ್ ಅವರಿಗೆ ಮನವಿ ಪತ್ರ ಸಹ ಸಲ್ಲಿಸಿದ್ದರು. ಸದಸ್ಯರ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಉಪವಿಭಾಗಾಧಿಕಾರಿ ಅಶ್ವಿನ್ ರವರು ಅವಿಶ್ವಾಸ ನಿರ್ಣಯ ಮಂಡಿಸಲು ಏಪ್ರಿಲ್ ಹನ್ನೊಂದರಂದು ಶುಕ್ರವಾರದಂದು ದಿನಾಂಕ ನಿಗದಿಪಡಿಸಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ಅವಿಶ್ವಾಸ ಮಂಡಿಸಲು ಕಾಲಾವಕಾಶ ಸಹ ನೀಡಿದ್ದರು. ಆದರೆ ಏಕಮಾತ್ರ ಸಹ ಸದಸ್ಯರೊಬ್ಬರು ಮಾತ್ರ ಅವಿಶ್ವಾಸ ಮಂಡನೆಯ ಸಭೆಗೆ ಹಾಜರಾಗಿದ್ದು, ಅವಿಶ್ವಾಸ ನಿರ್ಣಯಕ್ಕೆ ಸಹಿ ಹಾಕಿ ಮನವಿ ಸಲ್ಲಿಸಿದ ಬಹುತೇಕ ಎಲ್ಲ ಸದಸ್ಯರು ಅವಿಶ್ವಾಸ ಮಂಡನೆಯ ಸಭೆಗೆ ಗೈರು ಹಾಜರಾದ ಕಾರಣಕ್ಕೆ ಅವಿಶ ಅವಿಶ್ವಾಸ ನಿರ್ಣಯ ಸೋಲುಂಡು ಹಾಲಿ ಅಧ್ಯಕ್ಷರಾದ ಹಾಲಿ ಅನ್ಸರ್ ಖಾನ್ರವರು ಅಧ್ಯಕ್ಷರ ಸ್ಥಾನ ಮುಂದುವರಿಯಲು ಅವಕಾಶ ದೊರೆಯಿತು.
ಅವಿಶ್ವಾಸ ಮಂಡನೆಯ ಸಭೆಗೆ ಸದಸ್ಯರು ಗೈರು ಹಾಜರಾಗುವಂತೆ ಮಾಡಲು ಮುರುಗಮಲೆ ಗ್ರಾಮ ಪಂಚಾಯಿತಿ ಹಾಲಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ತಂತ್ರಗಾರಿಕೆ ನಡೆಸಿದ್ದರಿಂದ ಗೈರು ಹಾಜರಾಗಿದ್ದಾರೆ ಎಂಬ ಮಾತು ಕೇಳಿ ಬಂದರೆ, ಬಹುಮತ ಇರುವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಗೆದ್ದರೆ ಪಕ್ಷಕ್ಕೆ ಮುಜುಗರವಾಗುತ್ತೆ ಎಂಬ ಕಾರಣಕ್ಕೆ ಹೈಕಮಾಂಡ್ ಅಧ್ಯಕ್ಷರಿಂದ ರಾಜೀನಾಮೆ ಕೊಡಿಸಲು ಸಂಧಾನ ಸೂತ್ರ ನಡೆಸಿದ ಎನ್ನಲಾಗಿದೆ. ಹೈಕಮಾಂಡ್ ವಿರುದ್ಧವೇ ಹಾಜಿ ಅನ್ಸರ್ ಖಾನ್ ಚಾಟಿ ಬೀಸಿದ್ದು, ಮುಂದಿನ ದಿನಗಳಲ್ಲಿ ಏನು ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇನ್ನು ಯಾವುದೇ ಅಹಿತರ ಘಟನೆಗಳು ನಡೆಯದಂತೆ ಗ್ರಾಮ ಪಂಚಾಯಿತಿ ಬಳಿ ಕೆಂಚಾರಹಳ್ಳಿ ಠಾಣೆಯ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು.
ತಾಲೂಕು ಮುರುಗಮಲ್ಲ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂತೆ ಅವಿಶ್ವಾಸ ಗೊತ್ತುವಳಿಯನ್ನು ಶಾಸಕರು ಬಂದು ನಮಗೆ ಮಂಡಿಸಿದರು. ಅದರಂತೆ ಹದಿನೈದು ದಿವಸಗಳ ಕಾಲಾವಕಾಶ ಕೊಟ್ಟು ಅವರಿಗೆ ನೋಟಿಸ್ ಜಾರಿನ ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಮಾಡಿದ್ವಿ. ಸೊ ಈಗ ಒಟ್ಟು ನಾವು ಮಿನಿಮಮ್ ಟೂ ತರ್ಡ್ ಕೋರಮ್ ಇರಲೇಬೇಕು. ಒಂದು ಯಾವುದೇ ಅಧ್ಯಕ್ಷನ ಅವಿಶ್ವಾಸ ಮಂಡಳಿ ಇದು ಮಾಡಿ ಅವ್ರನ್ನ ತೆರವುಗೊಳಿಸ್ಬೇಕು ಅಂದರೆ ಟೂ ತರ್ಡ್ ಇರಬೇಕು ಅಂದರೆ ಅದು ಹನ್ನೆರಡು ಜನ ಇರಲೇಬೇಕು ಹದಿನೇಳು ಜನದಲ್ಲಿ. ಬಟ್ ಈಗ ಏನಾಗಿದೆ, ಇಬ್ಬರು ಸದಸ್ಯರು, ಹಾಲಿ ಅಧ್ಯಕ್ಷ ಒಳಗೊಂಡಂತೆ ಇನ್ನೊಬ್ರು ಯಾರೋ ಸದಸ್ಯರು ಇಬ್ಬರು ಅಷ್ಟೇ ಹಾಜರಾಗಿರೋದ್ರಿಂದ ಈಗ ವೋಟ್ ಮಾಡಿಸೋ ಸಂಭವನೆ ಬರಲ್ಲ. ಸೊ ಹಂಗಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಕೈ ಬಿಡ್ತಾ ಇದ್ದೀವಿ. ಸೊ ಈಗ ಯಾರು ಅಧ್ಯಕ್ಷ ಇದ್ರಲ್ಲ ಅವರೇ ಕಂಟಿನ್ಯೂ ಆಗ್ತಾರೆ.
ಈಗ ಎಷ್ಟು ದಿನ? Okay sir, okay, thank you.